ಎಲ್ಲರಿಗೂ ನಮಸ್ಕಾರ. Snehanuraga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತ್ಯಂತ ಸ್ವಾದಿಷ್ಟವಾದ ಹಾಗೂ ಗರಿಗರಿಯಾದ masaladosa ಹೇಗೆ ಮಾಡೋದು, ಹಾಗೆ ತುಂಬಾ ಟ್ರೆಂಡಿಂಗಲ್ಲಿರುವ schezwandosa ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ದೋಸೆ ಹಿಟ್ಟನ್ನು ಪ್ರಿಪೇರ್ ಮಾಡಿಕೊಳ್ಳಲು ಇಲ್ಲಿ ಮೂರು ಕಪ್ಪಷ್ಟು ಅಕ್ಕಿನ ತಗೊಂಡು ಒಂದು ಆರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಉದ್ದಿನ ಕಾಳು ಒಂದು ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ, ಹಾಗೆಯೇ ಕಡಲೆಬೇಳೆ ಕಾಲು ಕಪ್, ಮೆಂತ್ಯ ಒಂದು ಸ್ಪೂನ್, ಹಾಗೆ ಸಾಬುದಾನ ಒಂದು ಕಾಲು ಕಪ್, ಹಾಗೆಯೇ ತೊಗರಿಬೇಳೆ ಒಂದು ಸ್ಪೂನಷ್ಟು ನಾವು ತಗೊಳ್ಬೇಕಾಗತ್ತೆ. ಇದೆಲ್ಲದನ್ನು ಆರು ಗಂಟೆಗಳ ಕಾಲ ಚೆನ್ನಾಗಿ ನೆನೆಯಲು ಬಿಡಬೇಕು. ನಂತರ ನೆಂದಿರುವಂತಹ ಅಕ್ಕಿನ ಮೊದಲಿಗೆ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ತರಿ ತರಿಯಾಗಿ ಇರುವ ಹಾಗೆಯೇ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಆವಾಗ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಗ್ರೈಂಡ್ ಮಾಡಬೇಕಾದ್ರೆ ತುಂಬ ನೀರು ಹಾಕ್ಕೊಳ್ಳೋಕೆ ಹೋಗಬಾರ್ದು, ಆವಾಗ ನುರಿಯೋದಿಲ್ಲ. ಸ್ವಲ್ಪ ಸ್ವಲ್ಪನೇ ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಇರಬೇಕು, ಸ್ವಲ್ಪ ತರಿ ತರಿಯಾಗಿ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಅಕ್ಕಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಆವಾಗ ತುಂಬಾ ಚೆನ್ನಾಗಿ ನುರಿಯುತ್ತೆ. ನಮಗೆ ಯಾವ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿ ಬರೋ ರೀತಿಯಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಕನ್ಸಿಸ್ಟೆನ್ಸಿ ಗೊತ್ತಾಗ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಅಕ್ಕಿನ ನಾವು ರುಬ್ಬಿ ಇಟ್ಕೊಳ್ಬೇಕು. ನಂತರ ನೆನೆಸಿರುವಂತಹ ಬೇಳೆನೆಲ್ಲ ರುಬ್ಕೊಳ್ಬೇಕಾಗತ್ತೆ. ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ನೆನೆಸಿಟ್ಕೊಂಡಿರಿ, ಆವಾಗ ತುಂಬಾ ಚೆನ್ನಾಗಾಗತ್ತೆ ದೋಸೆ. ಈಗ ನೋಡಿ, ನೆಂದಿರುವಂತಹ ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಹಾಗೆಯೇ ಸಾಬುದಾನ ಕೂಡ ಸ್ವಲ್ಪ ತಗೊಂಡಿದ್ದೀವಿ, ಮೆಂತ್ಯ, ಇದನ್ನೆಲ್ಲ ಹಾಕ್ಕೊಂಡು ನಾವು ಚೆನ್ನಾಗಿ ರುಬ್ಕೊಳ್ಬೇಕು. ಇದು ಕೂಡ ಹಾಗೆಯೇ ನಾವು ತುಂಬ ನೀರು ಹಾಕ್ಕೊಂಡು ರುಬ್ಕೊಳ್ಬಾರ್ದು. ಮೊದಲಿಗೆ ಸ್ವಲ್ಪನೇ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಆವಾಗ ತುಂಬ ಚೆನ್ನಾಗಿ ನುರಿಯುತ್ತೆ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ, ತರಿ ತರಿಯಾಗಿ ಅಲ್ಲ. ನೋಡಿ, ಇಷ್ಟು ಗಟ್ಟಿಯಾಗಿ ಇರಬೇಕು ಹಿಟ್ಟು. ಹಾಗೆಯೇ ನಾವು ಇದನ್ನೆಲ್ಲ ಗ್ರೈಂಡ್ ಮಾಡೋ ಹೊತ್ತಿಗೆ ಮಂಡಕ್ಕಿ ಒಂದು ಕಪ್ಪಷ್ಟು ತಗೋಬೇಕು. ಹಾಗೆ ದಪ್ಪ ಅವಲಕ್ಕಿ ಒಂದು ಅರ್ಧ ಕಪ್ಪಷ್ಟು ತಗೊಂಡು ನೆನೆಯಲು ಬಿಟ್ಕೊಂಡಿರಬೇಕು. ಅಕ್ಕಿ ಹಾಗೂ ಬೇಳೆನೆಲ್ಲ ಗ್ರೈಂಡ್ ಮಾಡೋ ಹೊತ್ತಿಗೆ ಇದು ನೆಂದಿರತ್ತೆ, ಅದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಮಂಡಕ್ಕಿ ಹಾಕೋದ್ರಿಂದ ನಾವು ಮಾಡುವಂತಹ ದೋಸೆ ತುಂಬಾ ಗರಿಗರಿಯಾಗಿ ಬರುತ್ತೆ. ಹಾಗೆಯೇ ಒಂದೆರಡು ಸ್ಪೂನಷ್ಟು ಸಕ್ಕರೆನ ಕೂಡ ಸೇರಿಸ್ಕೊಳ್ಳಿ, ಆಗ ನಮ್ಮ ಮಸಾಲೆ ದೋಸೆಯ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಈಗ ನಾವು ಮಿಕ್ಸಿ ಮಾಡ್ಕೊಂಡಿರುವಂತಹ ಮಂಡಕ್ಕಿ ಹಾಗೂ ಅವಲಕ್ಕಿಯ ಮಿಶ್ರಣವನ್ನು ಕೂಡ ನಾವು ಈ ಹಿಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಹಿಟ್ಟು ಈ ರೀತಿಯಾಗಿ ಸೌಂಡ್ ಬರಬೇಕು ಅಂದರೆ ಹಿಟ್ಟೊಳಗೆ ಗಾಳಿ ತುಂಬಿಕೊಳ್ಬೇಕಾಗತ್ತೆ. ಆವಾಗ ನಮ್ಮ ಹಿಟ್ಟು ತುಂಬಾ ಚೆನ್ನಾಗಿ ಹುಳಿ ಬರುತ್ತೆ. ಹೀಗೆ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೈಯಿಂದ. ನಂತರ ಇವಾಗ ಹಿಟ್ಟನ್ನು ನಾವು ಹುಳಿ ಬರೋದಕ್ಕೆ ಒಂದು ಎಂಟು ಗಂಟೆಗಳ ಕಾಲ ಬಿಡಬೇಕಾಗತ್ತೆ. ಬಿಸಿ ತಾಕುವಂತಹ ಜಾಗದ ಕಡೆ ನಾವು ಇದನ್ನು ಇಟ್ಕೊಂಡ್ರೆ ಚೆನ್ನಾಗಿ ಹುಳಿ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ಟವ್ ಹತ್ತಿರ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟಿನ ಪಾತ್ರೆಯ ಮೇಲೆ ಈ ರೀತಿಯಾಗಿ ಭಾರವಾದಂತಹ ವಸ್ತುವನ್ನು ಇಟ್ಟರೆ ಅದು ಹಿಟ್ಟು ಉಕ್ಕೋದಿಲ್ಲ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ದೋಸೆ ಹಿಟ್ಟು. ದೋಸೆ ಹಿಟ್ಟು ಚೆನ್ನಾಗಿ ಹುಳಿ ಬಂದಷ್ಟು ತುಂಬ ಚೆನ್ನಾಗಾಗತ್ತೆ ದೋಸೆ ಗರಿಗರಿಯಾಗಿ. ಅಷ್ಟರಲ್ಲಿ ನಾವು ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋದಕ್ಕೆ ಆಲೂಗೆಡ್ಡೆನ ಕುಕ್ಕರಲ್ಲಿ ಇಟ್ಟು ಬೇಯಿಸ್ಕೊಳ್ಳೋಣ ಒಂದೆರಡು ಮೂರು ವಿಷಿಲ್ ಬರೋ ತನಕ. ಆವಾಗ ತುಂಬಾ ಚೆನ್ನಾಗಿ ಬೇಯುತ್ತೆ ಆಲೂಗೆಡ್ಡೆ. ಅದನ್ನು ಅರ್ಧ ಅರ್ಧಕ್ಕೆ ಕಟ್ ಮಾಡಿ ಹಾಕೊಳ್ಳಿ, ಆವಾಗ ತುಂಬಾ ಚೆನ್ನಾಗಿ ಬೇಯುತ್ತೆ. ಏನೇ ನಾವು ಇವತ್ತು ಶೆಜ್ವಾನ್ ದೋಸೆನ ಕೂಡ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಶೆಜ್ವಾನ್ ಸಾಸ್ ಅಥವಾ ಶೆಜ್ವಾನ್ ಚಟ್ನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನೋಡಿ, ಬಿಸಿ ನೀರಿಗೆ ನಾವು ಒಣಮೆಣಸಿನ್ಕಾಯನ್ನು ಒಂದು ಇಪ್ಪತ್ತು ಒಣಮೆಣಸಿನ್ಕಾಯನ್ನು ಈ ರೀತಿಯಾಗಿ ನಾವು ಬಿಸಿ ನೀರಲ್ಲಿ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ಅದು ನೆನೆಯೋ ಹೊತ್ತಿಗೆ ನಾವು ಆಲೂಗೆಡ್ಡೆ ಪಲ್ಯನ ಮಾಡಿಟ್ಕೊಳ್ಳೋಣ. ನೋಡಿ, ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲದನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಕಾಯಕ್ಕೆ ಇಟ್ಕೊಂಡ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಸ್ವಲ್ಪ ಶುಂಠಿಯನ್ನು ಕೂಡ ಸೇರಿಸ್ಕೊಳ್ಳಿ. ಟೇಸ್ಟ್ ತುಂಬಾ ಚೆನ್ನಾಗಾಗತ್ತೆ ಆಲೂಗೆಡ್ಡೆ ಪಲ್ಯದ್ದು. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಳ್ಳಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗೆಯೇ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ಅದು ಚೆನ್ನಾಗಿ ಬೇಯಬೇಕು. ಬೇಯೋಕ್ಕೆ ಅಂತ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಆವಾಗ ಬೇಗ ಬೇಯುತ್ತೆ. ನಂತರ ಚಿಟಿಕೆ ಅರಿಶಿಣ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಕೂಡ ಈ ಒಗ್ಗರಣೆಗೆ ಸೇರಿಸ್ಕೊಳ್ಬೇಕಾಗತ್ತೆ. ಥರ ಬೇಯಿಸ್ಕೊಂಡಿರುವಂತಹ ಆಲೂಗೆಡ್ಡೆಯನ್ನು ಕೂಡ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ನಮ್ಮ ಆಲೂಗೆಡ್ಡೆ ಪಲ್ಯ ತಯಾರಾಯಿತು. ನೋಡಿ, ಪಲ್ಯ ಮಾಡ್ಕೊಳ್ಳೋ ಹೊತ್ತಿಗೆ ನಾವು ನೆನೆಸಿಟ್ಕೊಂಡಿರುವಂತಹ ಮೆಣಸಿನ್ಕಾಯಿ ಕೂಡ ಮೆತ್ತಗಾಗಿದೆ. ಇದನ್ನು ನಾವು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫೈನ್ ಪೇಸ್ಟಾಗಿ ಮಾಡ್ಕೊಳ್ಬೇಕು. ಈಗ ಶೆಜ್ವಾನ್ ಸಾಸನ್ನು ಮಾಡ್ಕೊಳ್ಳಲು ನೋಡಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ನಾವು ಒಂದು ಬಾಣಲಿಯಲ್ಲಿ ತಗೊಳ್ಳೋಣ. ಹಾಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಇಡೀದಾಗಿ ಬೇಕಾಗತ್ತೆ ಇದಕ್ಕೆ. ಹಾಗೆಯೇ ಸ್ವಲ್ಪ ಅಂದರೆ ಒಂದು ಎರಡು ಇಂಚಷ್ಟು ಶುಂಠಿ, ಅದನ್ನು ನಾವು ಚೆನ್ನಾಗಿ ತುರಿದಿಟ್ಕೊಳ್ಬೇಕು. ಶುಂಠಿ ಮತ್ತು ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಬಾಡಿದ ಮೇಲೆ ನಾವು ಮಾಡ್ಕೊಂಡಿರುವಂತಹ ಒಣಮೆಣಸಿನ್ಕಾಯಿ ಪೇಸ್ಟ್ ಇದನ್ನು ಕೂಡ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಬೇಕು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಇವಾಗಲೇ ಹಾಕ್ಕೊಳ್ಬೇಕಾಗತ್ತೆ. ಸಕ್ಕರೆ ಉಪ್ಪನ್ನು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ನಾವು ಸ್ವಲ್ಪ ಟೊಮೆಟೊ ಸಾಸನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಸ್ಪೂನಷ್ಟು ಟೊಮೆಟೊ ಸಾಸ್, ಹಾಗೆಯೇ ಸ್ವಲ್ಪ ಸೋಯಾ ಸಾಸ್, ಹಾಗೆಯೇ ಸ್ವಲ್ಪ ವಿನೆಗರ್ ಇದನ್ನು ಕೂಡ ನಾವು ಸೇರಿಸ್ಕೊಳ್ಬೇಕು. ಇದೆಲ್ಲ ಹಾಕಿದ ಮೇಲೆ ಒಂದು ಐದು ನಿಮಿಷ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಅಲ್ಲಿಗೆ ನಮ್ಮ ಶೆಜ್ವಾನ್ ಸಾಸ್ ರೆಡಿ. ಹಾಗೆ ನೋಡಿ, ಕಾಯಿ ಚಟ್ನಿ ಮಾಡ್ಕೊಳ್ಳೋದಕ್ಕೂ ಎಲ್ಲದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಿವಾಗ. ನೋಡಿ, ಈಗ ದೋಸೆ ಮಾಡಲು ಶೆಜ್ವಾನ್ ಸಾಸ್, ಪಲ್ಯ, ಕಾಯಿ ಚಟ್ನಿ ಹಾಗೆಯೇ ದೋಸೆ ಹಿಟ್ಟು ಎಲ್ಲ ರೆಡಿ ಇದೆ. ಬನ್ನಿ, ಇನ್ನು ತಡ ಮಾಡೋದು ಬೇಡ, ಗರಿಗರಿಯಾದಂತಹ ಮಸಾಲೆ ದೋಸೆನ ಮಾಡಿಕೊಂಡು ತಿನ್ನೋಣ. ನೋಡಿ, ಹಂಚಿಗೆ ಎಣ್ಣೆಯನ್ನು ಹಾಕಿಬಿಟ್ಟು ಈ ರೀತಿ ಈರುಳ್ಳಿಯನ್ನು ತಗೊಂಡ್ಬಿಟ್ಟು ಒಂದು ಸ್ವಲ್ಪ ಪೋರ್ಷನ್ ಆಫ್ ಈರುಳ್ಳಿಯಲ್ಲಿ ಈ ರೀತಿಯಾಗಿ ಎಣ್ಣೆನ ಸವರ್ಕೊಳ್ಳೋದ್ರಿಂದ ದೋಸೆ ಹಂಚಿಗೆ ಅಂಟ್ಕೊಳ್ಳೋದಿಲ್ಲ. ನೋಡಿ, ಇವಾಗ ಹಂಚು ಕೂಡ ಕಾದಿದೆ. ದೋಸೆ ಹಿಟ್ಟನ್ನು ಹಾಕ್ಕೊಂಡು ದೋಸೆ ಮಾಡ್ಕೊಳ್ಳೋಣ. ಹಿಟ್ಟು ಸ್ವಲ್ಪ ಬೆಂದಮೇಲೆ ತುಪ್ಪ ಹಾಗೆ ಎಣ್ಣೆನ ಸವರ್ಕೊಳ್ಳಿ ಇದಕ್ಕೆ. ಆವಾಗ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ತುಂಬ ಗರಿಗರಿಯಾಗಿ ಬರುತ್ತೆ ದೋಸೆ. ತುಪ್ಪದ ಬದಲು ಬೆಣ್ಣೆನ ಕೂಡ ನಾವು ಇಲ್ಲಿ ಹಾಕ್ಕೊಳ್ಬೋದು. ಆವಾಗ ಬೆಣ್ಣೆ ಮಸಾಲೆ ದೋಸೆ ಅದು ತುಂಬಾ ಸಖತ್ತಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ masaladosa, ಕಲರ್ ಕೂಡ ಅಷ್ಟೇ. ಇವಾಗ ಇದಕ್ಕೆ ನಾವು ಮಾಡ್ಕೊಂಡಿರುವಂತಹ ಶೆಜ್ವಾನ್ ಸಾಸನ್ನು ಹಚ್ಕೊಳ್ಳೋಣ. ಹಾಗೆಯೇ ಸ್ವಲ್ಪ ಆಲೂಗೆಡ್ಡೆ ಪಲ್ಯನ ದೋಸೆ ಒಳಗೆ ಇಟ್ಟರೆ masaladosa ರೆಡಿ ಆಯಿತು. ಹಾಗೆಯೇ ಇದನ್ನು ಕಾಯಿ ಚಟ್ನಿಯೊಂದಿಗೆ ಸವಿದರೆ ಇನ್ನೂ ಚೆನ್ನಾಗಿರತ್ತೆ. ಈಗಂತೂ ninety nine varietydosa ಅಂತೆಲ್ಲ ತುಂಬಾ ಫೇಮಸ್. ಅದರಲ್ಲಿ ಒಂದು ಶೆಜ್ವಾನ್ ದೋಸೆ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಎಲ್ಲ ತರಕಾರಿಗಳನ್ನು ನಾನು ಸಣ್ಣದಾಗಿ ಉದ್ದುದ್ದವಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್, ಈರುಳ್ಳಿ, ಹಾಗೆ ಕ್ಯಾಬೇಜ್, ನೋಡಿ ಕ್ಯಾರೆಟ್, ಹಾಗೆ ಕೊತ್ತಂಬರಿ ಸೊಪ್ಪು.
ಹಾಗೆಯೇ ಇದಕ್ಕೆ ಕೂಡ ಬೆಣ್ಣೆ ಹಾಗೆ ಚೀಸ್ ನಾವು ಬಳಸ್ಕೊತಾ ಇದ್ದೀವಿ. ನೀವು ಬೇಕಾದರೆ ಪನ್ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಆವಾಗ ದೋಸೆ ತುಂಬಾ ಚೆನ್ನಾಗಿರತ್ತೆ. ಬನ್ನಿ ಇವಾಗ ಶೆಜ್ವಾನ್ ದೋಸೆಯನ್ನು ಮಾಡಿಕೊಂಡು ತಿನ್ನೋಣ. ಹಂಚಿಗೆ ಎಣ್ಣೆಯನ್ನು ಹಾಕಿಬಿಟ್ಟು ಈರುಳ್ಳಿಯಲ್ಲಿ ಎಣ್ಣೆಯನ್ನು ಈ ರೀತಿಯಾಗಿ ಸವರ್ಕೊಳ್ಬೇಕಾಗತ್ತೆ ಹಂಚಿಗೆ. ನಂತರ ಹಂಚು ಕಾದಿದೆ ನೋಡಿ. ಇವಾಗ ದೋಸೆ ಹಿಟ್ಟನ್ನು ನಾವು ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ದೋಸೆ ಅಂತ. ಹಾಗೆ ಇವಾಗ ನೋಡಿ ಸ್ವಲ್ಪ ಹಿಟ್ಟು ಬೆಂದ ಮೇಲೆ ಬೆಣ್ಣೆ ಹಾಗೆ ಎಣ್ಣೆ ಎರಡನ್ನು ನಾವು ತುಂಬ ಧಾರಾಳವಾಗಿ ಹಾಕ್ಕೊಳ್ಬೇಕಾಗತ್ತೆ. ನಂತರ ಇದಕ್ಕೆ ಮೇಯ್ನಾಗಿ ನಮಗೆ ಶೆಜ್ವಾನ್ ಸಾಸ್ ಬೇಕು. ಮಾಡಿಟ್ಕೊಂಡಿರುವಂತಹ ಶೆಜ್ವಾನ್ ಸಾಸನ್ನು ಇದಕ್ಕೆ ಚೆನ್ನಾಗಿ ಹಚ್ಕೊಳ್ಬೇಕು ನಾವಿವಾಗ. ನಂತರ ಚಿಕ್ಕ ಚಿಕ್ಕದಾಗಿ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿರುವಂತಹ ಎಲ್ಲ ತರಕಾರಿಗಳನ್ನು ನೋಡಿ ಈ ರೀತಿಯಾಗಿ ಶೆಜ್ವಾನ್ ಸಾಸ್ ಮೇಲೆ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೋಸೆ ಮೇಲೆ ಈ ತರಕಾರಿಗಳು ಬೇಯಬೇಕು. ಉರಿ ಸಣ್ಣದಾಗಿ ಇರಲಿ, ಇಲ್ಲಾಂದರೆ ದೋಸೆ ಕಪ್ಪಾಗಿ ಹೋಗುತ್ತೆ. ನೋಡಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ ದೋಸೆ. ಹಾಗೆಯೇ ಇದ್ರ ಮೇಲೆ ಚೀಸ್ ಸ್ಲೈಸಸನ್ನು ಕೂಡ ಇಡಿ, ಅದು ಅಲ್ಲೇ ಮೆಲ್ಟ್ ಆಗತ್ತೆ ಚೀಸು. ನಂತರ ದೋಸೆ ಬೆಂದಮೇಲೆ ಈ ರೀತಿಯಾಗಿ ಕಟ್ ಮಾಡಿ ಸರ್ವ್ ಮಾಡಿದರೆ ನಮ್ಮ ಶೆಜ್ವಾನ್ ದೋಸೆ ಸವಿಯಲು ಸಿದ್ಧ. ಒಂದು ಬಾರಿ ಮನೆಯಲ್ಲಿ ಈ ಶೆಜ್ವಾನ್ ದೋಸೆನ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.